Siddhi Shree channel ನೋಡುಗರೆಲ್ಲರಿಗೂ ವಿಶೇಷವಾದ ಸ್ವಾಗತ. ಈ ಒಂದು ವಿಡಿಯೋ ಏನಪ್ಪ ಅಂತಂದ್ರೆ ಹೊಸ ವರ್ಷದ ಹೊಸ ವಿಷಯ ಅಂತ ಹೇಳ್ಬೋದಾಗೈತಿ. ಯಾಕಂತಂದ್ರೆ ನನ್ನ ಚಾನಲ್ ಒಳಗೆ ಈ ನಿತ್ಯ ಪಂಚಾಂಗ ಅನ್ನೋದನ್ನು ನಾನು ಹೇಳಬೇಕಂತ ಹೇಳಿ ನಿರ್ಧಾರ ಮಾಡಿಕೊಂಡು ಈ ನಿತ್ಯದ ಆ ಒಂದು ಪಂಚಾಂಗದ ಬಗ್ಗೆ ಮಾಹಿತಿಯನ್ನು ಹೇಳ್ತಾ, ಪಂಚ ನಿತ್ಯಕ್ಕೆ ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಶುಭ ಮುಹೂರ್ತದಲ್ಲಿ ಮಾಡಬೇಕಾಗತ್ತಲ್ಲ, ಆ ಶುಭ ಮುಹೂರ್ತದ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಹೇಳ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಈ ಪಂಚಾಂಗ ಅಂದ್ರೆ ಏನಪ್ಪ ಅಂತಂದ್ರೆ ಪಂಚಾಂಗಗಳನ್ನು ಹೊಂದಿರೋ ಒಂದು ಪುಸ್ತಕವೇ ಈ ಪಂಚಾಂಗ. ಪಂಚಾಂಗಗಳು ಯಾವಪ್ಪ ಅಂತಂದ್ರೆ ತಿಥಿ, ವಾರ, ನಕ್ಷತ್ರ, ಕರ್ಣ, ಯೋಗ, ಈ ಏನದವಲ್ಲ ಇವು ಪಂಚಾಂಗಗಳು. ಈ ಪಂಚಾಂಗಗಳ ಸೇರಿದಂಥ ಈ ಒಂದು ಪುಸ್ತಕವೇ ಪಂಚಾಂಗ ಅಂತ ಹೇಳಿ ಹೇಳ್ಬೋದಾಗೈತಿ. ಹಾಗಾಗಿ ಈ ಪಂಚಾಂಗವನ್ನು ನಮ್ಮ ಪೂರ್ವಜರು ಮೊದಲಿನಿಂದ ಬಹಳ ವಿಶೇಷ ರೀತಿಯಿಂದ ಯಾವುದೇ ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡಬೇಕಾತಂದ್ರೆ ಈ ಪಂಚಾಂಗದಲ್ಲಿ ಶುಭ ನಕ್ಷತ್ರ, ಶುಭ ತಿಥಿ, ಶುಭ ವಾರ, ಶುಭ ಕರ್ಣ, ಶುಭ ಯೋಗದಲ್ಲಿ ಮಾಡುವ ಒಂದು ವಾಡಿಕೆ ಉಂಟು. ಆ ಕಾರಣಕ್ಕಾಗಿ ನಾವು ನಿತ್ಯಕ್ಕೆ ಏನೋ ಒಂದು ಕೆಲಸ ಮಾಡಬೇಕಾದ್ರೆ ಹೊಸದನ್ನು ಮಾಡಬೇಕಾತಂದ್ರೆ ಒಂದು ಶುಭ ಮುಹೂರ್ತದಲ್ಲಿ ಮಾಡುವಂಥ ಒಂದು ರೂಢಿ ಐತಲ್ಲ ಸ್ನೇಹಿತರೆ. ಆ ಕಾರಣಕ್ಕಾಗಿ ಎಲ್ಲರಿಗೂ ಆ ಒಂದು ಶುಭ ಮುಹೂರ್ತ ಸಿಗಲಿ, ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ನಾ ಏನು ಈ ವಿಡಿಯೋ ಮಾಡಕತ್ತೀನಲ್ಲ, ಈ ಪಂಚಾಂಗದ ವಿಡಿಯೋನ, ನಿತ್ಯ ಪಂಚಾಂಗದ ವಿಡಿಯೋವನ್ನು, ಇದು ನಿಮ್ಗೆ ಇಷ್ಟ ಆತಪ್ಪ ಅಂತಂದ್ರೆ ನಿಮ್ಮ ಗೆಳೆಯರಿಗೆ, ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಎಲ್ಲರಿಗೂ ಸಹಿತ ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಹೋಗ್ರಿ. ಎಲ್ಲರಿಗೂ ಮುಂದೆ ಸಬ್ಸ್ಕ್ರೈಬ್ ಮಾಡೋಕೆ ಒಂದು ಹೇಳ್ರಿ. ಈಗ ಮುಂದಿನ ನೀವು ಏನು ವಿಡಿಯೋದ ಬಗ್ಗೆ, ಈ ಒಂದು ವಿಡಿಯೋದ ಬಗ್ಗೆ ತಪ್ಪದೆ ಇದು ಹೆಂಗಾಗೈತಿ ಏನು ಅನ್ನೋದನ್ನು ಮತ್ತು ನಿಮ್ಗೆ ವಿಶೇಷವಾಗಿ ಇದ್ರೊಳಗೆ ನಾ ಏನೇನಾದರೂ ಹೇಳ್ಬೇಕಾತಂದ್ರೆ ಆ ಒಂದು ವಿಷಯನೂ ಕೂಡ ನೀವು ಈ ಒಂದು ಕಮೆಂಟ್ನಲ್ಲಿ ತಿಳಿಸ್ರಿ ಅಂತ ಹೇಳ್ತಾ, ಈಗ ಈ ಒಂದು ವಿಡಿಯೋ ನಿಮ್ಗೆ ಎಷ್ಟರ ಮಟ್ಟಿಗೆ ಇಷ್ಟ ಆಗೈತೆ ಅನ್ನೋದನ್ನು ಸಹಿತ ಅವಶ್ಯವಾಗಿ ಒಂದು ಕಮೆಂಟ್ನಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಅಂತ ಹೇಳ್ತಾ, ನಾವು ಈ ಒಂದು ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಏನಾದರೂ ತಿಳಿಸ್ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸ್ರಿ. ಮತ್ತು ನಾನು ತಿಳಿಸಿದಂಥ ವಿಷಯದಲ್ಲಿ ಏನಾದರೂ ತಪ್ಪಾದರೂ ಸಹಿತ ನೀವು ಕಮೆಂಟ್ ಬಾಕ್ಸಲ್ಲಿ ಅವಶ್ಯವಾಗಿ ತಿಳಿಸ್ರಿ. ಈ ಒಂದು ವಿಡಿಯೋನ ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.